Rajya Sabha ಚುನಾವಣಾ ಫಲಿತಾಂಶದ ಸಂಭ್ರಮಾಚರಣೆಯ ವೇಳೆ Vidhana soudha ದ ಕಾರಿಡಾರ್ನಲ್ಲಿ ಕಿಡಿಗೇಡಿಯೊಬ್ಬ Pakistan Zindabad ಅಂತ ಘೋಷಣೆ ಕೂಗಿದ್ದಾನೆ ಅಂತ BJP ಕೂಡ ಆರೋಪ ಮಾಡ್ತಿದೆ. ಕಾಂಗ್ರೆಸ್ ಅಭ್ಯರ್ಥಿ ಸೈಯದ್ Naseer Hussain ಅವರ ಫಲಿತಾಂಶ ಹೊರಬೀಳ್ತಾ ಇದ್ದ ಹಾಗೆ ಅವರ ಅಭಿಪ್ರಾಯ ತೆಗೆದುಕೊಳ್ಳೋದಕ್ಕೆ ಮಾಧ್ಯಮದವರು ಕ್ಯಾಮೆರಾ ಹಿಡಿದಿದ್ರು. ಆಗ ನಾಸೀರ್ ಅವರ ಹಿಂದೆ ಇದ್ದ ಕೆಲವರು ನಾಸೀರ್ ಸಾಬ್ ಜಿಂದಾಬಾದ್ ಅಂತ ಎರಡು ಸಲ ಘೋಷಣೆ ಕೂಗಿದ್ರು. ಇದರ ಬೆನ್ನಲ್ಲೇ ಜೋರಾಗಿ Pakistan Zindabad ಅನ್ನೋ ಘೋಷಣೆ ಕೂಡ ಕೇಳಿಸಿದೆ. ಹೀಗೆ ಕೂಗಿದಾತ ಆ ಕ್ಷಣವೇ ಅಲ್ಲಿಂದ ನಾಪತ್ತೆಯಾದ ಅಂತ ಕೂಡ ಹೇಳಲಾಗ್ತಿದೆ. ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರುವ ಸೈಯದ್ Naseer Hussain, ಕರ್ನಾಟಕ ಜಿಂದಾಬಾದ್, Naseer Hussain ಜಿಂದಾಬಾದ್ ಅನ್ನೋ ಘೋಷಣೆಯನ್ನಷ್ಟೇ ನಾನು ಕೇಳಿದೆ, Pakistan Zindabad ಅನ್ನೋ ಘೋಷಣೆಯನ್ನ ನಾನು ಕೇಳಿಲ್ಲ ಅಂತ ಹೇಳಿದ್ರು. ಈ ರೀತಿ ಕೂಗಿರೋದು ನನಗೆ ಕೇಳಿಸಿಲ್ಲ, ಹಾಗೆ ಯಾರಾದ್ರೂ ಘೋಷಣೆ ಕೂಗಿದ್ರೆ ಅವರ ವಿರುದ್ಧ ಕ್ರಮ ಜರುಗಿಸ್ಲಿ ಅಂತಾನೂ ಹೇಳಿದ್ರು. ಈ ಪ್ರಕರಣದ ಬೆನ್ನಲ್ಲೇ ರಾತ್ರಿ ಎಂಟರ ಸುಮಾರಿಗೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ Vidhana soudha ದ ಠಾಣೆಗೆ ತೆರಳಿದ BJP ನಾಯಕರು ಪ್ರತಿಭಟನೆ ಮಾಡಿದ್ರು. BJP ರಾಜ್ಯ ಘಟಕದ ಅಧ್ಯಕ್ಷ ಬಿವೈ ವಿಜಯೇಂದ್ರ, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಪಾಕ್ ಪರ ಘೋಷಣೆ ಕೂಗಿದ ವ್ಯಕ್ತಿಯನ್ನ ಬಂಧಿಸುವಂತೆ ಆಗ್ರಹಿಸಿದ್ರು. ಹಾಗೆ ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರೋ ಕಾಂಗ್ರೆಸ್, ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಘೋಷಣೆ ಕೂಗಲಾಗಿದೆಯೇ ವಿನಃ Pakistan Zindabad ಅಂತ ಕೂಗಿಲ್ಲ ಅಂತ ವಾದ ಮಾಡ್ತಾ ಇದೆ. ಇನ್ನು ಈ ವಿಡಿಯೋ ಆಧರಿಸಿ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಳ್ಳಲಾಗಿದೆ. ಘೋಷಣೆ ಕೂಗಿದ ಮೇಲೆ ವ್ಯಕ್ತಿ ಆ ಸ್ಥಳದಿಂದ ಪರಾರಿಯಾಗಿದ್ದಾನೆ ಅಂತ Vidhana soudha ದ ಠಾಣೆಯ ಪೊಲೀಸರು ಹೇಳಿದ್ದಾರೆ. ಒಟ್ನಲ್ಲಿ ಈ ಪ್ರಕರಣ ಈಗ ರಾಜ್ಯದಲ್ಲಿ ಸಂಚಲನಕ್ಕೆ ಕಾರಣ ಆಗ್ತಾ ಇದ್ದು, ಕಾಂಗ್ರೆಸ್ ಮೇಲೆ ವಿಪಕ್ಷಗಳು ಮುಗಿ ಬೀಳ್ತಾ ಇವೆ.
ರಾಷ್ಟ್ರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ವಜಾಗೊಳಿಸಿ, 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 ವಜಾಗೊಳಿಸಿ.
ಬರ್ತಾ ಇದೀವಿ, ಹೋಗಿ ಪ್ಲೀಸ್ ಹೋಗಿ.